Hi everyone, welcome back to my new vlog. ನೀವು ನೋಡ್ತಾ ಇದ್ದೀರಾ jeevithayogesha kannada vlogs. ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಎಲ್ಲರಿಗೂ ಹ್ಯಾಪಿ ಯುಗಾದಿ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಮೇಲ್ಗಡೆ ನಿಂತಿದ್ದೆ, ಮೇಲ್ಗಡೆಯಿಂದಲೇ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಿಸಿಲಂತೂ ತುಂಬ ಹೆವಿ ಬಿಸಿಲು ಹೊಡಿತಿದೆ ಮಾತ್ರ.
ಪೂಜೆ ಎಲ್ಲ ಮಾಡಿಕೊಂಡು ಮೇಲ್ಗಡೆ ಹೋಗಿದ್ದೆ. ಸೊ ಲಾಗ್ ಮಾಡಿ ತುಂಬ ದಿನ ಆಗಿತ್ತಲ್ಲ ಅಂತ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಬಂದು ನೋಡಿದರೆ ಗ್ಯಾಸ್ ಬೇರೆ ಖಾಲಿಯಾಗಿಬಿಟ್ಟಿತ್ತು. ನಮ್ಮಮ್ಮ ಗ್ಯಾಸ್ನ ಫಿಟ್ ಮಾಡಿಕೊಂಡು ಒಬ್ಬರೇ ಒಬ್ಬಿಟ್ಟು ಮಾಡ್ತಾಯಿದ್ರು. ಬಾಜಿಗೂ ಸ್ವಲ್ಪ ಎಲ್ಪ್ ಮಾಡು ಅಂತ ಹೇಳಿದರು. ನಾನು ಕೂಡ ಹೋಗಿ ಒಬ್ಬಿಟ್ಟನ್ನ ಒತ್ತು ಕೊಡ್ತಾಯಿದ್ದೆ, ಅವರು ಬೇಯಿಸ್ತಾಯಿದ್ರು. ಒಬ್ಬಿಟ್ಟು ಒತ್ತೋ ಕವರ್ ಇದೆ, ನಮ್ಮಮ್ಮ ಅದನ್ನು ಯೂಸ್ ಮಾಡಲಿಲ್ಲ. ಅದು ಒಬ್ಬಿಟ್ಟು ಬರ್ತಾಯಿಲ್ಲ, ಅದು ಕಂಟ್ಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಸೈಡಿಗೆ ಇಟ್ಟು ಪ್ಲಾಸ್ಟಿಕ್ ಕವರ್ನೇ ಹರ್ಕೊಂಡು ಅದ್ರ ಮೇಲೆ ಒಬ್ಬಿಟ್ಟನ್ನ ಒತ್ತುತ್ತಾ ಇದ್ದರು. ಮಾರ್ನಿಂಗೇ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಕೂಡ ಮಾಡ್ಕೊಂಡಿದ್ವಿ. ಆದರೆ ಒಬ್ಬಿಟ್ಟನ್ನ ಆವಾಗ ಊಟಕ್ಕೆ ಅಂತ ಒಂದೆರಡನ್ನ ಒತ್ಕೊಂಡಿದ್ವಿ. ಸ್ವಲ್ಪ ಊಟ ಆದಮೇಲೆ ಇನ್ನು ಒಬ್ಬಿಟ್ಟು ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮಮ್ಮ ಎಲ್ಲನೂ ಹಾಗೆ ಇಟ್ಟಿದ್ದರು. ಊಟ ಎಲ್ಲ ಮಾಡಿದ ಮೇಲೆ ಇದು ಸ್ವಲ್ಪ ಇತ್ತಲ್ಲ ಅಂತ ಅದನ್ನು ನಾನು ನಮ್ಮಮ್ಮ ಬೇಯಿಸ್ತಾ ಇದ್ದೀವಿ. ನನ್ನ ದೊಡ್ಡ ಮಗಳು ಮಲಗಿದ್ಲು, ಚಿಕ್ಕ ಮಗಳು ಒಬ್ಬಳೇ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ಲು. ಅವಳೇನು ರಗಳೆ ಕೊಡಲ್ಲ. ಸೊ ಹಾಗಾಗಿ ನಮಗೆ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಯಿತು. ಬಂದು ನೋಡಿದರೆ ಚಾಪೆ ಮೇಲಿಂದ ನೆಲಕ್ಕೆ ಮಲಗಿದ್ಲು.
ಚಿನ್ನಮ್ಮ, ಎಲ್ಲಿ ಬಂದು ಮಲಗಿದ್ದೀಯ ನೀನು? ಹಾಂ, ಬಾ ಎದ್ದಮ್ಮಿ. ನೀನೇನು ವಿಡಿಯೋ ನೋಡ್ತಿದ್ದೀ ನೀನು? ಹಾಂ, ಏನು ನೋಡ್ತಿದ್ದೀ ವಿಡಿಯೋನ ಅಲ್ಲಿ? ಅಲ್ಲು ಅಲ್ಲ ಅಲ್ಲ ಅಲ್ಲು ಕಿಟ್ಲೆ. ಎಲ್ಲಿ ಚಿನ್ನಿ? ಎಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮೇಲೆ ನೋಡಿ. ಚಿಟೆ, ಒಬ್ಬಿಟ್ಟಿನ ಹೂರ್ಣ ತಿಂತೀಯಾ? ಹಾಂ, ಕೊಡು ಒಂದು ಸ್ವಲ್ಪ. ಕಚ್ಚು ಕಚ್ಚು ಕಚ್ಚು. ಶೇಕೆಂಡ್ ಕೊಡು ಮಗಳೀಗ. ಚಿನ್ನಿ, ಇಲ್ಲಿ ಶೇಕೆಂಡ್ ಕೊಡಿ, ಕೊಡಿ ಶೇಕೆಂಡ್. ಹಾಂ ಕೊಡಿ. ಹಾಂ, ಸೆಕೆಂಡ್. ಸುಂದ್ರಿ ಕೊಡು ನೀನು. ಇನ್ನೊಂದು ಕೊಡು, ಸೆಕೆಂಡ್ ಸೆಕೆಂಡ್ ಕೊಡು. ಸೆಕೆಂಡ್ ಸೆಕೆಂಡ್ ಕೊಡ್ತಾರೆ, ಸೆಕೆಂಡ್.
ಕೆಂಚಾಂಬಾ ದೇವಿ ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ನಾನು ನಮ್ಮ ಅಣ್ಣ ಬೈಕಲ್ಲಿ ಬಂದ್ವಿ ಮಕ್ಕಳನ್ನ ಕರ್ಕೊಂಡು. ಅಮ್ಮ ಬಸ್ಸಲ್ಲಿ ಬಂದರು. ಹಬ್ಬ ಇರೋ ಕಾರಣದಿಂದ ಟೆಂಪಲ್ ತುಂಬ ರಶ್ ಆಗಿತ್ತು. ತುಂಬ ಬಿಸಿಲಿರೋದ್ರಿಂದ ರಶ್ಶಿಗದಕ್ಕೂ ತುಂಬ ಸೆಕೆ ಆಗಿಬಿಡ್ತು.
ನಮ್ಮಮ್ಮ ಇನ್ನೂ ಬಂದಿರಲಿಲ್ಲ. ನಾವು ಬೇಗನೆ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಫಸ್ಟ್ ಟೈಮ್ ನಾನು ನನ್ನ ಮಕ್ಕಳಿಗೆ ಒಂದೇ ಥರ ಬಟ್ಟೆನ ತಂದಿದ್ದೆ, ಹಾಗಾಗಿ ಫೋಟೋ ತೆಗ್ದಿರಲಿಲ್ಲ, ಅಲ್ಲೇ ಫೋಟೋ ತೆಗ್ಕೊಂಡೆ. ಅಮ್ಮಂಗೆ ಬಸ್ ಸಿಕ್ಕಿರಲಿಲ್ಲ ಅನಿಸುತ್ತೆ, ಹಾಗಾಗಿ ಬೇಗ ಬಂದಿರಲಿಲ್ಲ ಅವರು. ಅಷ್ಟರಲ್ಲಿ ನಾವು ಊಟ ಮಾಡ್ಕೊಳ್ಳೋಣ ಅಂತ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಅಮ್ಮನೂ ಕೂಡ ದೇವ್ರ ದರ್ಶನ ಮಾಡ್ಕೊಂಡು ಬಂದರು. ಸರಿ ಆಯಿತು ಅಂತ ಹೇಳಿ ಅಮ್ಮ ಬಸ್ಸಿಗೆ ಹೊರಟರು.
ನೋಡಿಲ್ಲಿ.
ಸಂತ ಕಟ್ಟೈತೆ.
ನಾಲ್ಗೆ ತೆಗಿ, ಹಂಗೆ ಮಾಡ್ಬೇಡ. ನಾಲ್ಗೆ ಇಲ್ಲಿ ನೋಡಿ ಚಿನ್ನಿ. ಓಯ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ದೇವಸ್ಥಾನ ತುಂಬ ರಶ್ ಇತ್ತು. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವಸ್ಥಾನದ ಹತ್ರ ಸ್ವಲ್ಪ ಕೆಲಸ ನಡೀತಾ ಇತ್ತು. ಬರೋ ತಿಂಗಳಿಗೆ ಜಾತ್ರೆ ಅಲ್ವಾ, ಹಾಗಾಗಿ ಸೀಟು ಅವೆಲ್ಲನೂ ಹಾಕಿಸ್ತಾ ಇದ್ದರು. ಅಮ್ಮನ ಬಸ್ಸಿಗೆ ಹತ್ಸಿ ನಾವು ಬೈಕಲ್ಲಿ ಬಂದ್ವಿ. ನಮ್ಮ ಪಾಪು ಬರ್ಬೇಕಾದ್ರೆ ಮಲಿಕೊಂಡ್ಳು. ಅವಳನ್ನ ಕರ್ಕೊಬಂದು ಮಲಗಿಸ್ದೆ. ನನ್ನ ದೊಡ್ಡ ಮಗಳು ಮಲಿಕೊಂಡಿರಲಿಲ್ಲ. ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ಅವಳು ಮಲಗಿರಲಿಲ್ಲ.
ಸೊ ಗೈಸ್, ನಾವು ದೇವಸ್ಥಾನದಿಂದ ಬಂದ್ವಿ. ನಮ್ಮ ಪಾಪುನ ಮಲಗಿಸ್ದೆ, ಅವಳು ಮಲಿಕೊಂಡ್ಳು. ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಬೆಳಗ್ಗೆಯಿಂದ ಒಂಥರ ಫುಲ್ಲು ಟಯರ್ಡ್ ಆದಂಗೆ ಆಗಿದೆ. ಸ್ವಲ್ಪ ಹೊತ್ತು ನಿದ್ದೆ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ನಾನು.
ನಮ್ಮ ಪಾಪು ಅವ್ರ ಮಾಮನ ಜೊತೆ ಕೂತ್ಕೊಂಡು ಫೋನ್ ನೋಡ್ತಾ ಇದ್ಲು. ಸರಿ, ನಾನು ಮಲಿಕೊಳ್ಳೋಣ ಅಂತ ನೋಡಿದರೆ ಬಂದು ಹಿಂಸೆ ಕೊಟ್ಬಿಟ್ಲು.
ಗೈಸ್, ನಾನು ಮಲಿಕೊಳ್ಳೋಣ ಅಂತ ಹೋದರೆ ನಮ್ಮ ಪಾಪು ಮಲ್ಗಕ್ಕೆ ಬಿಡಲಿಲ್ಲ. ಬಂದು ಅಮ್ಮ ಫೋನ್ ನೋಡೋಣ ಬಾ, ವೀಡಿಯೋ ನೋಡೋಣ ಬಾ ಅಂತ ಹೇಳಿ ಫೋನ್ ತೋರಿಸು ಅಂತ ಹಿಂಸೆ ಮಾಡ್ತಾಯಿದ್ಲು. ಮಲ್ಗಕ್ಕೆ ಬಿಡಲಿಲ್ಲ. ನನಗೂ ಕೂಡ ನಿದ್ದೆ ಬರಲಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಮಲಿಕೊಂಡು ಫೋನ್ ನೋಡಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 6 ಗಂಟೆ. ಬಾ ಚಿನ್ನಿ, ಮೇಲುಗಡೆ ಬಾ, ಬಾ ಎತ್ಕೊತೀನಿ. ಮಲಗಿದ್ದ? ಹಾಂ, ಮಲಗಿದ್ದ ನೀನು? ನಿಜ ಹೇಳು, ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳ್ಬೇಡ, ನಿಜ ಹೇಳು. ಮಲಗಿದ್ದ? ಎಷ್ಟು ಸುಳ್ಳು ಹೇಳ್ತಾಳೆ ನೋಡಿ. ಮಲಗಿದ್ದ ನೀನು? ನಂಗೆ ಸುಳ್ಳು ಹೇಳ್ಬಾರ್ದು ಚಿನ್ನಿ. ಹಾಂ, ಸುಳ್ಳು ಬೇಡ, ನಿಜ ಹೇಳಿ, ನಿಜ ಹೇಳಿ. ಹ್ಞೂ, ನಿಜ. Hi guys. Hi guys, I love you. ಅಮ್ಮಂಗೆ ಸಪೋರ್ಟ್ ಮಾಡಿ.
ಬಡಿ.
ಸೊ ಗೈಸ್, ನಾನು ಏನಾದರೂ ಮಲಿಕೋತೀನಿ ಅಂತ ಅಂದರೆ ಇವಳು ಎದ್ದಾಗಂತೂ ಮಲಿಕೊಳ್ಳೋಕ್ಕಾಗಲ್ಲ. ತುಂಬ ಹಿಂಸೆ ಕೊಡ್ತಾಳೆ, ತುಂಬ ತೀಟೆ ಮಾಡ್ತಾಳೆ ಮಾತ್ರ. ಇವಳು ಮತ್ತು ಚಿಕ್ಕೋಳು ಮಲಿಕೊಂಡಾಗಲೇ ಮಲಿಕೋಬಿಡಬೇಕು ನಾನು. ನೋಡಿ, ನಾನು ಹೇಳಿದ್ನೇ ಮಾತಾಡಿದ್ನೇ ರಿಪೀಟ್ ಮಾಡ್ತಿದ್ದಾಳೆ. ಬಿಸ್ಕೆಟ್ ಇಲ್ಲ, ಖಾಲಿ.
ಕೊಡು.
ಈಗ ತಿಂದಲ್ಲಮ್ಮ?
ಕೊಡು, ನಾನು ತಿಂತೀನಿ.
ತಿಂತೀರಾ ನೀನು? ಕೊಡಲ್ಲ, ಖಾಲಿ.
ನಾನು ತಿಂತೀನಿ, ಕೊಡ.
ಆಯ್ತಲ್ಲ ತಿಂದು?
ಬೆಳಗ್ಗೆಯಿಂದ ಊಟ ಮಾಡಿಲ್ಲ. ಊಟ ಅಂದರೆ ಆಗೋದಿಲ್ಲ. ಇದಕ್ಕೇನಾದ್ರು ಸೊಲ್ಯೂಷನ್ ನಿಮ್ಮ ಹತ್ರ ಇದ್ದರೆ ಹೇಳಿ ಪ್ಲೀಸ್. ನಾವು ಎಷ್ಟೋ ಎಷ್ಟು ಪ್ರಯೋಗ ಮಾಡಿಬಿಟ್ಟಿದ್ದೀವಿ. ಪಾಪು ಇನ್ನೂ ಮಲಗಿದ್ದಾಳೆ, ಎದ್ದಿಲ್ಲ. ಅವಳು ತುಂಬ ಅವಳೇನು ಅವಳ ಪಾಡಿಗೆ ಅವಳು ಇರ್ತಾಳೆ, ಅಷ್ಟು ಹಿಂಸೆ ಕೊಡೋದಿಲ್ಲ. ಸೊ ಹೊಟ್ಟೆ ಹಸ್ದಾಗ ಸ್ವಲ್ಪ ಅಳ್ತಾಳೆ, ಆಮೇಲೆ ಹೊಟ್ಟೆ ತುಂಬ ಊಟ ಕೊಟ್ಬಿಟ್ರೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡು ಸುಮ್ಮನೆ ಎಲ್ಲರನ್ನೂ ನೋಡ್ಕೊಂಡು ಖುಷಿ ಖುಷಿಯಿಂದ ಇರ್ತಾಳೆ. ಅವಳದೇನು ಹಿಂಸೆ ಇಲ್ಲ. ಇವಳದೇ ಸ್ವಲ್ಪ ಭಯ, ಇವಳನ್ನ ನೋಡ್ಕೊಬೇಕು. ನೀರು ಜಾಸ್ತಿ ನೀರು ಅಂದರೆ ಇಷ್ಟ, ಅದಕ್ಕೆ ನೀರ ಹತ್ರ ಎಲ್ಲ ಹೋಗ್ತಾ ಇರ್ತಾಳೆ, ಅದೊಂದು ಭಯ ಅಷ್ಟೇ, ಇನ್ನೇನಿಲ್ಲ. ಇವಳು ಏನು ಅಷ್ಟೇನು ತೀಟೆ ಮಾಡಲ್ಲ, ಅಂದರೆ ಮಕ್ಕಳು ಅಂತ ಅಂದಮೇಲೆ ಸ್ವಲ್ಪ ಸ್ವಲ್ಪ ಇರುತ್ತಲ್ಲ. ಗೈಸ್, ನಾನು ಇವತ್ತಿನ ವೀಡಿಯೋ ಇಷ್ಟೇ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ, ಕಾಯ್ತಾ ಇರಿ. ಬಾಯ್ ಮಾಡು ಮಗಳು, ಬಾಯ್.
ಬಾಯ್.
ಮತ್ತೆ ಹೊಸ ವಿಡಿಯೋ ದೊಂದಿಗೆ ಸಿಗ್ತೀವಿ.
ಮತ್ತೆ ಹೊಸ ವಿಧಿ ದೊಂದಿಯ ಶುಭ.
ಬಾಯ್ ಬಾಯ್.
ಬಾಯ್ ಬಾಯ್.